Hi friends, welcome back to our channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಮನೇಲಿ ರಾಗಿ ತಾಳಿಪಟ್ಟು ಹೇಗೆ ಮಾಡ್ಯಾರೆ ಅಂತ ನೋಡೋಣ ಬನ್ನಿ.
ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೇಲಿ ಇವತ್ತು ರಾಗಿ ತಾಳಿಪಟ್ಟು ಮಾಡ್ತಾ ಇದ್ದಾರೆ. ಇದೇನಿದೆ, ಕೊತ್ತಂಬರಿ, ಸಬ್ಬಸಿಗೆ ಮತ್ತು ಈರುಳ್ಳಿ, ಜೀರಿಗೆ ಅದೆಲ್ಲ ಇಟ್ಕೊಂಡಿದ್ದಾರೆ ಇದರಲ್ಲಿ.
ಜೀರಿಗೆ. ಹ್ಞೂ.
ಮತ್ತೆ ಇದು ನೀರನ್ನು ಅನ್ನ ಹಾಕಿದ್ದಾರೆ ಆಲ್ರೆಡಿ, ಇದ್ರಲ್ಲಿ ಅನ್ನ ಇದೆ.
ಅನ್ನ.
ಮತ್ತೆ ಅದಕ್ಕೆ ರಾಗಿ ಆ್ಯಡ್ ಮಾಡ್ತಾ ಇದ್ದಾರೆ ಇವಾಗ. ನೋಡಿ, ಇದಕ್ಕೆ ರಾಗಿ ಹಾಕ್ತಿದ್ದಾರೆ ಇವಾಗ. ಎಷ್ಟು ಹಾಕ್ಬೇಕು? ಎರಡು ಲೋಟನ, ಮೂರು ಲೋಟನ?
ಹ್ಞೂ, ಎರಡು ಲೋಟ.
ಸೊ ಮೂರು ಲೋಟ ಹಾಕ್ತಾ ಇತ್ತು ನೀನು.
ಹ್ಞೂ, ಎರಡು ಆಗುತ್ತೆ.
ಅಂದ್ರೆ ನಿಮಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಸೇರಿ ಇದು ಮಾಡ್ಕೊಳ್ಳಿ.
ಹಾಂ, ಅಷ್ಟು ಜನಕ್ಕೆ.
ಸೊ ಇದನ್ನ ಇವಾಗ ಎಷ್ಟೊತ್ತು ಬೇಯಕ್ಕೆ ಬಿಡ್ತೀವಿ?
ಒಂದು ಸ್ವಲ್ಪ ಹೊತ್ತು ಕುದಿಬೇಕದು, ಕತ್ತ ಕತ್ತ.
ಕೊತ್ತ ಕೊತ್ತ ಕುದಿಬೇಕು ಇದು. ಕೊತ್ತ ಕೊತ್ತ ಕುದ್ಮೇಲೆ ಅದನ್ನ ಕೋಲ್ ತಗೊಂಡು ಅಲ್ಲಾಡಿಸ್ತಾರೆ. ಉಪ್ಪು ಹಾಕ್ಬೇಕಾ ಬೇಡ ಅದಕ್ಕೆ?
ಹ್ಞೂ, ಉಪ್ಪು ಹಾಕಿಲ್ಲ.
ಉಪ್ಪು ಹಾಕಿರೆ.
ಹ್ಞೂ.
ಇದಕ್ಕೇನು ಹಾಕ್ತೀವಿ ಮತ್ತೆ?
ಒಂದು ಅರ್ಶಿನ ಪುಡಿ,
ಅರಿಶಿನ ಪುಡಿ ಮತ್ತು
ಜೀರಿಗೆ.
ಅರಿಶಿನ ಪುಡಿ ಮತ್ತು ಜೀರಿಗೆ. ಹ್ಞೂ,
ಹ್ಞೂ.
ಸಾಕಾ?
ಹ್ಞೂ, ಸಾಕು. ಅಲ್ಲಿ ಕೊಣಬ್ಯಾಗ ಇಟ್ಕೊಂಡಾಗ ಮಾಡೋಂತೆ ನಾದ ಮುಂದೆ.
ಇದನ್ನ ಕೈ ಆಡ್ಬೇಕಲ್ಲ,
ಕೈ ಹಿಡ್ಬೇಕು.
ಕೈ ಆಡೋದು ತೋರ್ಸ್ ಮತ್ತೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಮತ್ತೇನಪ್ಪ ಇವ್ರು ಹಿಂಗೆ ಬಿಟ್ರು ಅಂತ ಅಂತಾರೆ.
ತಡಿ.
ಸೊ ಇಕ್ಕಳದಲ್ಲಿ ಇಟ್ಕೊಂಡು ಈ ಥರ ನೀವು ಕೈ ಆಡಬೇಕು ಇದನ್ನ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ಅನ್ಸುತ್ತೆ ನಾನು.
ಬೇಡ.
ಕರೆಕ್ಟ್ ಐತೆ?
ಹ್ಞೂ.
ಅನ್ನ ಮತ್ತು ರಾಗಿ ಮತ್ತು ಅರಿಶಿನ ಪೌಡ್ರು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕಂತ.
ಅಲ್ಲ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕು.
ಅನ್ನ ಹಾಕಿದ್ರೆ ಇಲ್ಲ ಫಸ್ಟ್?
ಅನ್ನ ಹಾಕಿಟ್ಟು.
ಸೊ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕಂತ ಇವಾಗ, ಯಾಕಂದ್ರೆ ಸ್ವಲ್ಪ ಮೆದುವಾಗಿ ಬರುತ್ತಂತ. ಯಾಕೆ ಹಾಕ್ಬೇಕು?
ಅದು ರುಚಿ ಆಗತ್ತೆ.
ರುಚಿ ಆಗ್ತತೆ. ನಿಂದು ಹಂಗೆ ಮಾಡ್ತಾರೆ ಇವರೇ ನೋಡ್ರಿ ಇಲ್ಲೇ ಮಾಡ್ತಿರೋದು.
ಬೇಡ.
ಹ್ಞೂ, ಇವತ್ತು ಅಮ್ಮನ ರಾಗಿ ತಾಳಿಪಟ್ಟು ನಮ್ಮನೆಯಲ್ಲಿ.
ಈ ಥರ ಹಿಂಗೆ ಫುಲ್ ತಿರುಗಬೇಕು, ಅದು ಫುಲ್ ಸ್ಮೂತಾಗಿ ಬರುತ್ತೆ.
ಹಾಕೀನಿ.
ಸೊ ಇದ್ರಲ್ಲಿ ಏನಿತ್ತಲ್ಲ ಅದನ್ನು ತೆಗೆದು ಈಗ ಏನಂತಾರೆ ಇದಕ್ಕೆ? ಕೊಣಗಿ, ಕೊಣಬಿ ಅಂತ.
ಹ್ಞೂ, ಕೊಣವಿ.
ಕೊಣಬಿಗೆ ಹಾಕ್ಯಾರ. ಕೊಣಬಿಂದ ಹಿಂಗೆ ತೆಗೆದು ಇದಕ್ಕೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನಿತ್ತಲ್ಲ, ಫಸ್ಟಿಗೆ ಕೊತ್ತಂಬರಿ, ಸಬ್ಬಸಿಗೆ ಅವೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾರೆ. ಇದರಲ್ಲಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ರೊಟ್ಟಿ ಥರ ಅಥವಾ ಚಪಾತಿ ಥರ ಉತ್ಕೊಂಡು ಅದನ್ನು ಹಂಚಿನ ಮೇಲೆ ಹಾಕಿ ಬೇಯಿಸಿ ತಿಂದುಬಿಡೋದು. ಸ್ವಲ್ಪ ಕೈ ಗಟ್ಟಿರ್ಬೇಕು ನೀವು. ಈ ನಾದದೇನು ಇರ್ತತ್ತಲ್ಲ ಅದು ಭಾಳ ಇಂಪಾರ್ಟೆಂಟ್ ಇಲ್ಲೇ. ಸ್ವಲ್ಪ ನೀರು ಹಚ್ಕೊಂಡು ನಾದ್ತಾ ಇರ್ಬೇಕು, ಹೌದಲ್ ಬೇ?
ಹ್ಞೂ. ಕಡೆ ಇನ್ನೂ ಒಂದು ತೋರಿಸಿಲ್ಲ ನೋಡಿ.
ಸೊ ಇದಕ್ಕೆ ನಾವು ಮೆಣಸಿನ್ಕಾಯಿ ಹಾಕ್ಕೋಬೋದು ಅಥವಾ ಖಾರ ಪುಡಿ ಹಾಕೋಬೋದು. ಇವಾಗ ಇವರೆಲ್ಲ ಇದನ್ನ ಮೆಣಸಿನ್ಕಾಯಿನ ರುಬ್ಬಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನ ಡೈರೆಕ್ಟಾಗಿ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಹಾಕೋಬೇಕು. ಉಪ್ಪು ಹಾಕಿ ಏನಪ್ಪ?
ಹ್ಞೂ, ಉಪ್ಪು ಹಿಟ್ಟಿನಾಗ ಹಾಕಿದ್ದೆ.
ಉಪ್ಪಿಟ್ಟಲ್ಲೇ ಹಾಕಿದ್ರು ಅವ್ರು ಆಲ್ರೆಡಿ. ಸೊ ಈಗ ಮೆಣಸಿನ್ಕಾಯಿ ಎಲ್ಲ ಇದನ್ನ ಇದು ಮಾಡ್ಕೊಂಡು ಹದ ಮಾಡ್ಕೊಳ್ತಾರೆ. ಇದು ನೀವು ನೋಡಿರ್ತೀರ, ರೊಟ್ಟಿ ಮಾಡುವಾಗ ಈ ಕೊಣಬಿನ ಯೂಸ್ ಮಾಡ್ತಾರೆ ಇದನ್ನ. ಇದು ಎಷ್ಟು ಜನಕ್ಕೆ ಆಗುತ್ತೆ ಇದು?
ಮೂರು ಜನಕ್ಕೆ.
ಮೂರು ಜನಕ್ಕೆ ಎಷ್ಟು ತಾಲಿಪಟ್ಟು ಬರುತ್ತೆ ಇದು? ಒಂದು ನೀವು ರೊಟ್ಟಿ ಥರ ನೋಡಿದ್ರೆ ರೌಂಡ್ ಆಗಿರುತ್ತಲ್ಲ, ಎಷ್ಟು ಜನ ತಿನ್ಬೋದು ಇದನ್ನ? ಮೂರು ಜನ ಅಂತೆ.
ಹ್ಞೂ
ಒಬ್ಬೊಬ್ಬರಿಗೆ ಒಂದು ಮೂರು ಮೂರು ತಾಲಿಪಟ್ಟು ಬರುತ್ತೆ ಮಾಡಿದರೆ ಇದ್ರಲ್ಲಿ ಅಲ್ವಾ?
ಹ್ಞೂ ಹ್ಞೂ.
ಹ್ಞೂ ನೋಡಿ, ಈ ಥರ ಮಾಡ್ತಾ ಮಾಡ್ತಾ ಅದು ಒಂದು ಅದಕ್ಕೆ ಬರುತ್ತೆ ಇದು. ನೋಡಿ, ಈ ಥರ ಬರುತ್ತೆ ಲಾಸ್ಟ್. ಈ ಥರ ಹಿಂಗೆ ಮಾಡಿ ಇಟ್ಕೋಬೇಕು. ಆಮೇಲೆ ಉಳ್ಳಿ ಉಳ್ಳಿ ಅಂತಾರೆ ನಮ್ಮ ಕಡೆ, ಉಳ್ಳಿ ಮಾಡ್ಕೊಂಡು ರೊಟ್ಟಿ ಉದ್ಬೇಕು ಮಣಿ ಮೇಲೆ. ಸೊ ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ತೋರಿಸ್ತೇವೆ. ಸೊ ಈ ಥರ ಇದೇನು ಪೇಪರ್ ಕೆಳಗಡೆ ಏನಿಲ್ಲಲ್ಲ, ಸುಮ್ ಜಸ್ಟ್ ಪೇಪರ್ ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ.
ಏನಿಲ್ಲ.
ಇಲ್ಲಿಂದ ಉಳ್ಳಿ ತೊಗೋಬೇಕು ಇಲ್ಲಿಂದ. ಸೊ ಈ ಉಳ್ಳಿ ಉಳ್ಳಿ ತಗೊಂಡು
ಹ್ಞೂ
ಈ ಥರ ಉಳ್ಳಿ ಮಾಡ್ಕೋಬೇಕು ಆ ಹಿಟ್ಟಿಂದ.
ಹ್ಞೂ.
ಸೊ ನಿಮಗೆ ಎಷ್ಟು ದೊಡ್ಡದಾಗುತ್ತಲ್ಲ ಅಷ್ಟು ದೊಡ್ಡದು ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹುಳಿ ಮಾಡ್ಕೊಳ್ಳಿ. ಸೊ ಆಮೇಲೆ ಈ ಥರ ಉದೋಗೊಳ್ಪು ಏನಂತಾರೆ ಇದೆ ಯಾವ ಲತೋಡಿ ಅಂತಾರೆ.
ತುಡಿ.
ಲತೋಡಿ ಲತೋಡಿ ತಗೊಂಡು ಈ ಥರ ಉದ್ದತ್ತಾ.
ಗೊತ್ತಿಲ್ಲ, ನೆಕ್ಸ್ಟ್ ಹೇಳ್ಬಾರ್ದು.
ಸೊ ಇದನ್ನು ಲತೋಡಿ ತಗೊಂಡು ಈ ಥರ ಉತ್ತಾ ಹೋಗಿ ರೌಂಡಾಗಿ ಶೇಪಲ್ಲಿ. ಮತ್ತೆ ಯಾಕೆ ಇದನ್ನು ತಗೊಂಡು?
ಬೇಡ, ಅದು ಸರಿಯಾಗಲ್ಲ ಕರ್ಕೊಂಡು.
ಸೊ ನಿಮ್ಗೆ ಯಾವ್ದು ಸರಿ ಆಗುತ್ತೆ ಆ ಸ ಇದರಲ್ಲಿ ಲತೋಡಿ ತೊಗೊಂಡು ಮಾಡ್ತಾ ಹೋಗಿ. ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಎಷ್ಟು ಬೇಕು ಅಂತ ನೋಡಿ. ಈ ಥರ ಮಾಡ್ಕೊಂಡಾದ್ಮೇಲೆ ಈ ಥರ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೊಂಡು ಬೇಯಿಸ್ತಾ ಹೋಗಿ. ಎಷ್ಟು ಒಂದು ಎರಡು ನಿಮಿಷ ಬೇಯಿಸ್ಬೇಕು.
ಹ್ಞೂ, ಬೇಯಬೇಕು ಹಂಚಿನ ಮ್ಯಾಗ.
ಈ ಥರ ಆದಮೇಲೆ ಅದನ್ನು ಬೇಯಿಸ್ತಾ ಹೋಗಿ ಸ್ವಲ್ಪ ಅದ್ರ ಮೇಲ್ಗಡೆ ಎಣ್ಣೆ ಹಚ್ಕೊಳ್ಳಿ. ಸೊ ಇದಕ್ಕೆ ಸ್ವಲ್ಪ ಮೊಸರು ಮತ್ತು ಕೊಬ್ಬರಿ ಚಟ್ನಿ ಅಂತಾರೆ, ಕೊಬ್ಬರಿ ಚಟ್ನಿ ತಾಲಿಪಟ್ಟು ಈ ಥರ ರೆಡಿ ಆದರೆ ಈ ರುಚಿ ಸವಿತಾ ಇದ್ದರೆ ಸ್ವರ್ಗ. ಸೊ ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ಅಲ್ಲಿವರೆಗೂ take care, bye.
Thank you for watching my channel. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮಗೆ ವೆರೈಟಿ ವೀಡಿಯೋ ಬರ್ತಾ ಇರುತ್ತೆ. Thank you.